ಗೆಲ್ತಾರೆ. ಅವರ ಅಭಿಮಾನಿಗಳು ಕೂಡ ಭಾಳಷ್ಟು ಜನ ಇದ್ದಾರೆ. ಖಡಕ್ ಫಿಲಮಿಂದ ಮತ್ತು ಬೇರೆ ಬೇರೆ ಫಿಲಮಿಂದ ಭಾಳ ಅಭಿಮಾನಿಗಳಿದ್ದಾರೆ. ಹಾಗೆ ಸಖತ್ ಫಿಲಮ್ಗಳು ಕೂಡ ತೆಗೆದಿದ್ದಾರೆ ಇವರು. ಇವರು ಒಂದೊಳ್ಳೆ ಹೀರೋ ಮತ್ತು ಒಂದೊಳ್ಳೆ ಬಿಗ್ ಬಾಸ್ನ ಪ್ಲೇಯರ್ ಅಂತ ಕೂಡ ಅನ್ಬೋದು. ಆದರೆ ಅನುಷಾ ಅವ್ರ ಬಗ್ಗೆ ಯಾವುದೇ ಸಮಯದಲ್ಲೂ ಅನುಷಾ ಅವ್ರನ್ನ ಬಿಟ್ಕೊಟ್ಟಿಲ್ಲ. ಹಾಗೆ ಅನುಷಾ ಅವರು ಬಿಟ್ಕೊಟ್ಟಿದ್ದಾರೆ ಅಂತ ಏನು ಹೇಳೋಂಗಿಲ್ಲ. ಅನುಷಾ ಅವರು ಕೂಡ ಯಾವಾಗಲೂ ಧರ್ಮ ಅವ್ರನ್ನ ಬಿಟ್ಕೊಟ್ಟಿಲ್ಲ. ಹಾಗೆ ಒಂದು ಈ ಥರ ಒಳ್ಳೆ ಲವ್ ಸ್ಟೋರಿ ಬೇಕಾಗಿದ್ದರೆ ನೀವು ನಮ್ಮ ಪೇಜ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಹಾಗೆ ಹೀಗೆ ಸುಮಾರು ಥರ ಲವ್ ಸ್ಟೋರಿಗಳಿದ್ದಾವೆ ಮತ್ತು ಸೆಲೆಬ್ರಿಟಿಗಳ ವ್ಲಾಗ್ ಕೂಡ ಇದೆ. ನೀವು ಹೋಗಿ ನೋಡ್ಕೊಂಬನ್ನಿ ಒಂದ್ಸಲಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಪಟ್ ಪಟ್ನೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇರೋರು ಭಾಳಷ್ಟು ಜನ ಇದ್ದೀರಾ. 99.9% ಜನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ. ಹಾಗೆ ಕೇವಲ 1% ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ. ಪ್ಲೀಸ್ ನಾನು ಹೇಳೋದಿಷ್ಟೇ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನೀವು ಅಂತೇಳಿ ಪಟ್ ಪಟ್ನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ ಮತ್ತು ಆದಷ್ಟು ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಗಳಿಗೂ ಕೂಡ ಮಜಾನ ಕೊಡಿ. ಏಕೆ ಅಂತ ಅಂದರೆ ನಾವು ಹಾಕೋ ವೀಡಿಯೋಗಳು ತುಂಬಾ ಸೂಪರಾಗಿರ್ತವೆ. ಗಿಲ್ಲಿ ನಟ ಅವರ ವೀಡಿಯೋಗೆ ತುಂಬಾ ಒಳ್ಳೆಯ ಒಂದು ರೆಸ್ಪಾನ್ಸ್ ಬಂದಿದೆ. ಹಾಗೆ ಮತ್ತು ಧರ್ಮ ಅವರ ಲವ್ ಸ್ಟೋರಿ ವೀಡಿಯೋಗೂ ಕೂಡ ರೆಸ್ಪಾನ್ಸ್ ಬರಬೇಕು ಅಂತ ನಾನು ಹೇಳ್ತೀನಿ. ಏಕೆ ಅಂದರೆ ಧರ್ಮ ಅವರು ಅಂತ ಒಳ್ಳೆ ಕಂಟೆಸ್ಟೆಂಟ್ ಮತ್ತು ಅನುಷಾ ಅವರು ಕೂಡ ಅಂತಲೇ ಒಳ್ಳೆ ಕಂಟೆಸ್ಟೆಂಟ್. ಆದರೆ ಅನುಷಾ ಅವರು ಉಳಿಲಿಲ್ಲ, ಧರ್ಮ ಅವರು ಉಳಿದ್ರು. ಆದರೂ ಧರ್ಮ ಅವರು ಫೈನಲಿಸ್ಟಿಗೆ ಹೋಗಲಿ, ಫೈನಲಿಗೆ ಹೋಗಿ ಅವರು ಗೆಲ್ಲಬೇಕು. ಮತ್ತು ಧರ್ಮ ಅವರ ಫ್ಯಾನ್ಸ್ಗಳು ಯಾರ್ಯಾರು ಇದ್ದೀರಾ ಪಟ್ ಪಟ್ನೆ ಲೈಕು, ಶೇರು, ಸಬ್ಸ್ಕ್ರೈಬು ಮಾಡ್ಕೊಂಬಿಡಿ. ಹಾಗೆ ಬೇರೆಯವರು ಕೂಡ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋಗಳು ಬೇಕು ಅಂತ ಅಂದರೆ ನಮ್ಮ ಚಾನಲ್ನ ಪಟ್ ಪಟ್ನೆ ಬಳಸಿ ಗುರು. ನಾವು ಕೂಡ ಬೆಳಿಬೇಕು, ನಮ್ಮ ಚಾನಲ್ ಕೂಡ ಬೆಳಿಬೇಕು. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾನೆ ಇರಿ. ಹಾಗೆ ಇದೇ ಥರ ಲವ್ ಸ್ಟೋರಿ ವೀಡಿಯೋಗಳನ್ನ ನೀವು ತಗೊತಾ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಧರ್ಮ ಮತ್ತು ಅನುಷಾ ಅವರ ಲವ್ ಸ್ಟೋರಿ ನಿಮಗೆ ಇಷ್ಟ ಆಗುತ್ತಾ ಇಲ್ವಾ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಧರ್ಮ ಮತ್ತು Anusha ಅವರ ಲವ್ ಸ್ಟೋರಿ ಬೆಳಿಬೇಕು, ಉಳಿಬೇಕು ಅಂತ ಹೇಳಿದ್ರೆ ನಮ್ಮ ಧರ್ಮ ಅವ್ರಿಗೆ ಜಿಯೋ ಸಿನಿಮಾ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ವೋಟ್ ಮಾಡಿ, ವೋಟ್ ಮಾಡಿ ಅವರನ್ನೇ ಫೈನಲಲ್ಲಿ ಗೆಲ್ಲಿಸಿ. ಅವರೇ ಗೆದ್ದರೆ ನಮ್ಮ ಅನುಷಾ ಅವರು ಯಾವಾಗಲೂ ಧರ್ಮ ಅವ್ರನ್ನ ಕೈ ಬಿಡಲ್ಲ ಅಂತ ಒಂದು ನಂಬಿಕೆ ಇದೆ. ನಮ್ಮ ಧರ್ಮ ಅವರು ಗೆದ್ದರೆ ಅಕಸ್ಮಾತಾಗಿ ನಮ್ಮ ಅನುಷಾ ಅವರು ಈಗ ಕೊಟ್ಟಿರೋ ಸ್ಟೇಟ್ಮೆಂಟ್ ಪ್ರಕಾರ ಫ್ರೆಂಡ್ನ ಬಿಟ್ಟು ಮುಂದಿನ ಹಂತವನ್ನು ದಾಟ್ಬೋದು. ನಮ್ಮ ಧರ್ಮ ಅವ್ರನ್ನ ಅವರು ಲವ್ ಕೂಡ ಮಾಡ್ಬೋದು ಅಂತ ಹೇಳ್ಬೋದು. ಆದರೆ ಅದು ನಮ್ಮ ಧರ್ಮ ಅವ್ರು ಮಾತ್ರ ಪಕ್ಕಾ ಜೆನ್ಯೂನ್ ಲವ್ವರ್ ಆಗಿದ್ದಾರೆ. ಹಾಗೂ ನಮ್ಮ ಅನುಷಾ ಅವ್ರು ಕೂಡ ಪಕ್ಕಾ ಜೆನ್ಯೂನ್ ಲವರ್ ಆಗ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you guys, bye bye.